ಹಾಯ್ ಎಲ್ಲರಿಗೂ ನಮಸ್ಕಾರ, ಸ್ವಾತಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಕಿಚನ್ ಟಿಪ್ಸನ್ನು ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಫಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ತರಕಾರಿಯನ್ನು ಕಟ್ ಮಾಡ್ಕೊಂಡಿರ್ತೀವಿ. ಅದು ನೀರಿನಲ್ಲಿ ಹಾಕಿದ್ದ ಸ್ವಲ್ಪ ಹೊತ್ತಿಗೆ ಒಂಥರ ಕಲರೆಲ್ಲ ಚೇಂಜ್ ಆಗಿಬಿಟ್ಟಿರುತ್ತೆ, ಮತ್ತು ಅದನ್ನು ಯೂಸ್ ಮಾಡೋಕ್ಕೆ ಇಷ್ಟಪಡೋದಿಲ್ಲ. ಅಂಥ ಟೈಮಲ್ಲಿ ಏನು ಮಾಡಬೇಕಂದ್ರೆ, ಈ ರೀತಿ ಕಟ್ ಮಾಡಿದ ತಕ್ಷಣವೇ ಸ್ವಲ್ಪ ನೀರಿನಲ್ಲಿ ಉಪ್ಪನ್ನೋದು, ಕಲ್ಲುಪ್ಪನ್ನೋದು ಹಾಕ್ಬಿಟ್ಟು ಮತ್ತು ಈ ತರಕಾರಿಯನ್ನು ಹಾಕ್ಕೊಳ್ಳೋದ್ರಿಂದ ಕಲ್ಲರ್ ಅನ್ನೋದು ಚೇಂಜ್ ಆಗೋದಿಲ್ಲ. ಎಷ್ಟೇ ಜಾಸ್ತಿ ಹೊತ್ತು ಬಿಟ್ಟರೂ ಕೂಡ ಕಲರ್ ಚೇಂಜ್ ಆಗೋದಿಲ್ಲ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಹನಿ ಇರುತ್ತಲ್ಲ, ಅದನ್ನು ಮಕ್ಳಿಗೆ ಕೊಡೋದಕ್ಕೋ ಇಲ್ಲಾಂದರೆ ನಾವು ತಿನ್ನೋದಕ್ಕೋ ಏನಾದರೂ ತಗೊತಾ ಇರ್ತೀವಿ. ಈ ರೀತಿ ಸ್ಪೂನಲ್ಲಿ ಹಾಕ್ಕೊಂಡ್ರೆ ಆ ಸ್ಪೂನ್ಗೆಲ್ಲ ಅರ್ಧ ಎಲ್ಲ ಆ ಸ್ಪೂನ್ಗೆ ಮೆತ್ಕೊಳ್ಳುತ್ತೆ, ಬೇಗ ಬರೋದಿಲ್ಲ. ಆ ರೀತಿ ಇದ್ದಾಗ ಏನು ಮಾಡಬೇಕಂದ್ರೆ, ನಾವು ಸ್ಪೂನ್ಗೆ ಒಂದು ಸ್ವಲ್ಪ ಅಡುಗೆ ಎಣ್ಣೆಯನ್ನು ಈ ರೀತಿ ಹಚ್ಕೊಂಡ್ಬಿಟ್ಟು ಮತ್ತು ನಾವು ಹನಿಯನ್ನು ಯೂಸ್ ಮಾಡೋದ್ರಿಂದ ಆ ಸ್ಪೂನ್ಗೆ ಒಂಚೂರು ಕೂಡ ಮೆತ್ಕೊಳ್ದಿರ ಕ್ಲೀನಾಗಿ ಬಂದುಬಿಡುತ್ತೆ. ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ. ಈಗ ನೋಡಿ ತೊಗೊಂಡು ತೋರಿಸ್ತಿದ್ದೀನಿ. ಈ ರೀತಿ ಕ್ಲೀನಾಗಿ ಹನಿ ಅನ್ನೋದು ಬಂದುಬಿಡುತ್ತೆ, ಸ್ಪೂನ್ಗೇನು ಮೆತ್ಕೊಳ್ಳೋದಿಲ್ಲ. ನೀವು ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ. ನಿಮ್ಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಇದೆ ಅಂತ ನಮಗೆ ಕಾಮೆಂಟ್ ಮಾಡಿ. ನೆಕ್ಸ್ಟ್ ಟಿಪ್, ನಾವು ಈ ರೀತಿ ಲ್ಯಾಕ್ಮಿ ಪೌಡರ್ ತೊಗೊಂಡಿರ್ತೀವಲ್ಲ, ಅದು ಬೇಗ ಒಡೆದೋಗ್ತಾ ಇರುತ್ತೆ. ಬೇಗ ಒಡೆದೋಗಿ ಈ ರೀತಿ ಓಪನ್ ಮಾಡಿದಾಗೆಲ್ಲ ಈ ರೀತಿ ಚೆಲ್ಲೋಗೋದು, ನಮ್ಮ ಬಟ್ಟೆ ಎಲ್ಲ ಗಲೀಜಾಗೋದು ಆಗ್ತಾಯಿರುತ್ತೆ. ಆ ರೀತಿ ಆಗದಿರ ನಾವು ಏನು ಮಾಡಬೇಕಂದ್ರೆ, ಫಸ್ಟ್ ಈ ಲ್ಯಾಕ್ಮಿ ಪೌಡರ್ನೆಲ್ಲ ಈ ರೀತಿ ಒಂದು ಪ್ಲಾಸ್ಟಿಕ್ ಕವರಲ್ಲಿ ಹಾಕ್ಕೋಬೇಕು. ನಾನಿಲ್ಲಿ ಜಿಪ್ಲಾಕ್ ಕವರನ್ನು ತಗೊಂಡಿದ್ದೀನಿ. ನಿಮ್ಗೆ ಬೇಕಾದರೆ ಯಾವುದಾದ್ರೂ ವೇಸ್ಟ್ ಪ್ಲಾಸ್ಟಿಕ್ ಕವರ್ ಯಾವುದಾದ್ರು ಇರುತ್ತಲ್ಲ, ಅದಾದರೂ ತಗೋಬೋದು. ಈ ರೀತಿ ಅದನ್ನೆಲ್ಲ ಪೌಡರ್ನೆಲ್ಲ ಈ ರೀತಿ ಆ ಕವರ್ ಒಳಗಡೆ ಹಾಕ್ಕೋಬೇಕು. ಈ ರೀತಿ ಹಾಕ್ಕೊಂಡು ನಾವು ಅಡುಗೆ ಮನೆಯಲ್ಲಿ ಯೂಸ್ ಮಾಡುವಂಥ ಕುಟಾಣಿ ಇರುತ್ತಲ್ಲ, ಅದಕ್ಕೆ ಕಲ್ಲು ಇರುತ್ತಲ್ಲ, ಆ ಕಲ್ಲನ್ನು ಈ ರೀತಿ ಕ್ಲೀನಾಗಿ ಮುಂದೆ ಹಿಂದೆಗೆ ಈ ರೀತಿ ಪ್ರೆಸ್ ಮಾಡ್ತಾ ಅನ್ನಬೇಕು. ಏನಾದರೂ ಸ್ವಲ್ಪ ಗಡ್ಡೆ ಆದರೂ ಕಟ್ಟಿದರೆ ಆ ಕಟ್ಟಿರೋದಂಥದ್ದು ನಮಗೆ ಪೌಡರಾಗಿ ಬರುತ್ತೆ. ಈ ರೀತಿ ಎಲ್ಲವನ್ನು ಪೌಡರು ಮತ್ತು ಈ ಬಾಕ್ಸ್ ಒಳಗಡೆ ಹಾಕ್ಕೋಬೇಕು. ಈ ರೀತಿ ಹಾಕ್ಕೊಂಡು ನಮ್ಮ ಕೈಯಿಂದ ಕ್ಲೀನಾಗಿ ಅದನ್ನು ಪ್ರೆಸ್ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ನಮ್ಮ ಲ್ಯಾಕ್ಮಿ ಪೌಡರು ಫಸ್ಟ್ ಯಾವ ರೀತಿ ತಗೊಳ್ಳೋವಾಗ ಯಾವ ರೀತಿ ಇತ್ತೋ ಆ ರೀತಿ ಪೌಡರು ಇರುತ್ತೆ, ನಮ್ಮ ಬಟ್ಟೆ ಮೇಲೆ ಎಲ್ಲೂ ಚೆಲ್ಲೋದಿಲ್ಲ. ಈ ರೀತಿ ಪ್ರೆಸ್ ಮಾಡಿಬಿಟ್ಟು ನಿಮಗೆ ತೋ ಉದುರಿಸ್ಬಿಟ್ಟು ತೋರಿಸ್ತಿದ್ದೀನಿ. ಕ್ಲೀನಾಗಿ ನಮಗೊಂದು ಚೂರು ಕೂಡ ನಮ್ಮ ಪೌಡರ್ ಅನ್ನೋದು ಕೆಳಗಡೆ ಬಿದ್ದೋಗೋದಿಲ್ಲ.
ನೀವೆಲ್ಲಾದರೂ ಹೋಗ್ಬೇಕು, ಈ ರೀತಿ ಪೌಡರೆಲ್ಲ ಚೆಲ್ಲೋಗಿದೆ, ನಾವು ಮೇಕಪ್ ಹಾಕ್ಕೊಳ್ಳೋಕ್ಕೆ ಆಗ್ತಿಲ್ಲ ಅಂದಾಗ ಈ ರೀತಿ ನೀವು ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ, ತುಂಬಾ ಯೂಸ್ಫುಲ್ ಆಗುತ್ತೆ. ನಮ್ಮ ಪೌಡರ್ ಕೂಡ ಈ ರೀತಿ ಒಡೆದೋಗಿದೆ, ನಾನು ಮತ್ತೆ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಒಂಚೂರು ಕೂಡ ಉದುರೋದಿಲ್ಲ. ಮತ್ತು ನಾವು ಫಸ್ಟ್ ಯಾವ ರೀತಿ ತೊಗೊಂಡಿದ್ದೀವೋ ಅದೇ ರೀತಿ ರೆಡಿ ಆಗಿದೆ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಬೆಣ್ಣೆಯನ್ನು ಶೇಖರಣೆ ಮಾಡ್ತಾ ಇರ್ತೀವಿ. ಒಬ್ಬೊಬ್ರು ಏನು ಮಾಡ್ತಾರೆ ಅಂದರೆ, ಇವತ್ತು ಶೇಖರಣೆ ಮಾಡಿರೋಂಥ ಬೆಣ್ಣೆನ ಇವತ್ತೇ ತುಪ್ಪ ರೀತಿ ಮಾಡಿಬಿಡ್ತಾರೆ. ಇನ್ನು ಕೆಲವೊಬ್ಬರು ಈ ರೀತಿ ಬೆಣ್ಣೆಯನ್ನು ವಾರಕ್ಕೊಂದ್ಸರಿ ಈ ರೀತಿ ತೆಗೆದುಬಿಟ್ಟು ಇಟ್ಟು ಮತ್ತು ವಾರಕ್ಕೊಂದ್ಸರಿ ಈ ರೀತಿ ತುಪ್ಪವನ್ನು ಮಾಡ್ತಿರ್ತಾರೆ. ಇದು ಬೇಗ ಹುಳ ಅನ್ನೋದು ಬಿದ್ದೋಗಿರುತ್ತಲ್ಲ, ಆ ರೀತಿ ಬೀಳ್ದಿರ ನಾವು ಫ್ರಿಜ್ಜಲ್ಲಿ ಇಡೋದ್ರಿಂದ ಸ್ವಲ್ಪ ಗಟ್ಟಿಯಾಗಿ ಇರುತ್ತೆ ಮತ್ತು ನಮಗೆ ಹುಳನೂ ಕೂಡ ಬೀಳೋದಿಲ್ಲ. ಈ ಟಿಪ್ಪನ್ನು ಕೂಡ ನೀವು ಯೂಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಮರದ ಸೌಟುಗಳನ್ನು ಬಳಸ್ತಾ ಇರ್ತೀವಿ. ಈ ಈಗೆಲ್ಲ ನಾನ್ ಸ್ಟಿಕ್ ಪ್ಯಾನ್ ಆಗಿರ್ಬೋದು, ನಾನ್ ಸ್ಟಿಕ್ ಪಾತ್ರೆಗಳಾಗಿರ್ಬೋದು, ಈ ರೀತಿ ಸೌಟುಗಳನ್ನು ಬಳಸಲೇಬೇಕು. ಇಲ್ಲಾಂದರೆ ಅದು ಕೋಟಿಂಗ್ ಅನ್ನೋದು ಹೊರ್ಟೋಗಿರುತ್ತೆ. ನಾವು ಈ ರೀತಿ ಬಳಸಿ ಮತ್ತು ನಾವು ವಾಶ್ ಮಾಡಿದರೂ ಕೂಡ ಅದ್ರ ಮೇಲೆ ತೇವಾಂಶ ಇರ್ಬೋದು, ಇಲ್ಲಾಂದರೆ ಆಯಿಲ್ ಆಗಿರ್ಬೋದು, ಅದು ಹಾಗೆ ಇರುತ್ತೆ ಮತ್ತು ಅದು ಬೇಗ ಹೋಗೋದಿಲ್ಲ. ನಮಗೆ ಆವಾಗ ಹೆಲ್ತ್ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಆ ರೀತಿ ಇದ್ದಾಗ ಏನು ಏನು ಮಾಡಬೇಕಂದ್ರೆ, ನಾವು ಈ ರೀತಿ ಒಂದು ಸ್ವಲ್ಪ ಅದನ್ನು ಹೀಟ್ ಮಾಡಬೇಕು. ಒಂದೆರಡು ನಿಮಿಷ ನಾವು ಈ ಮುಂದಕ್ಕೆ ಹಿಂದಕ್ಕೆ ಈ ರೀತಿ ತಿರುಗಿಸ್ಕೊಂಡು ನಾವು ಹೀಟ್ ಮಾಡೋದ್ರಿಂದ ನೋಡಿ, ಅದರಲ್ಲಿ ಸ್ವಲ್ಪ ಆಯಿಲ್ ಆಯಿಲ್ ಜಿಡ್ಡು ಜಿಡ್ಡು ಎಲ್ಲ ಕ್ಲೀನಾಗಿ ನಮಗೆ ಬರೋದು ಕಾಣಿಸ್ತಿದೆಯಲ್ಲ, ಅದೆಲ್ಲ ನಾವು ಫಸ್ಟು ವಾಶ್ ಮಾಡಿದ್ರೂ ಅದೇ ರೀತಿ ಗಲೀಜಾಗಿ ಇದೆ. ಅದರೊಳಗೆ ಆಯಿಲು ಮತ್ತು ಡಸ್ಟ್ ಎಲ್ಲ ನೋಡಿ, ಈ ರೀತಿ ಎಷ್ಟು ಡಸ್ಟ್ ಇದೆ ಅಂತ, ಎಷ್ಟು ಆಯಿಲು ಮತ್ತು ಅದ್ರ ತೇವಾಂಶ ಎಷ್ಟಿದೆ ಅಂತ ನೀವೇ ನೋಡ್ತಾ ಇದ್ರಲ್ಲ, ಎಷ್ಟು ಗಲೀಜಿದೆ ಅಂತ. ಈ ಇದೆಲ್ಲ ಮತ್ತು ನಾವು ಯೂಸ್ ಮಾಡಿದಾಗ ನಮ್ಮ ಬಾಡಿಯೊಳಗೆ ಹೋಗ್ಬಿಟ್ಟು ನಮಗೆ ಹೆಲ್ತ್ ಇಶ್ಯೂ ಆಗುತ್ತೆ. ಆ ರೀತಿ ಇರ್ದಿರ ನಾವು ಈ ರೀತಿ ಕ್ಲೀನ್ ಮಾಡ್ಕೋಬೇಕು ಮತ್ತು ಅದನ್ನು ಸ್ವಲ್ಪ ವಾಶ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು, ನಾವು ಈ ರೀತಿ ಸೊಪ್ಪು ಸಾರಿಗೆ ಏನಾದರೂ ಟೊಮೆಟೊವನ್ನು ಮರ್ತಿದ್ದೀವಿ, ಸಾಂಬಾರೆಲ್ಲ ರೆಡಿ ಆಗಿದೆ ಅಂದಾಗ ಈ ರೀತಿ ಯೂಸ್ ಮಾಡ್ಕೊಳ್ಳಿ. ಈ ರೀತಿ ಟೊಮೆಟೊವನ್ನು ಹಾಕ್ಬಿಟ್ಟು ಇನ್ನೊಂದು ಒಂದು ವಿಸಿಲ್ ಇಟ್ಟರೆ ಸಾಕು, ಅದು ಸ್ವಲ್ಪ ನುಣ್ಣಗೆ ಆಗುತ್ತೆ. ಮತ್ತು ನಾವು ಈ ರೀತಿ ಸಾಂಬಾರನ್ನು ರೆಡಿ ಮಾಡ್ಕೋಬೋದು. ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನಾನು ಒಂದೆರಡು ವಿಸಿಲನ್ನು ಹಾಕ್ಸಿದ್ದೀನಿ ನೋಡಿ. ಮತ್ತು ನನ್ನ ಸಾಂಬಾರು ಕ್ಲೀನಾಗಿದೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಯಾವತ್ತಾದರೂ ನೀವು ಮರ್ತಿದ್ದಾಗ ಈ ರೀತಿ ಮಾಡ್ಕೊಳ್ಳಿ. ಇವತ್ತಿಗೆ ಇಷ್ಟೇ ಟಿಪ್ಸು. ನೋಡಿದ್ರಲ್ಲ, ನಿಮಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ಸ್ವಲ್ಪ ಆದರೂ ನಿಮಗೆ ಯೂಸ್ ಆಗಿದೆ ಅಂದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ ಜೊತೆ ನನ್ನ ವೀಡಿಯೋ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.